ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ, ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಬನ್ನಿ, ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಲಕ್ಷ್ಮೀ ದೇವಿಗೆ ಪ್ರಿಯ ಆಗಿರುವಂಥ ಯಾವೆಲ್ಲ ವಸ್ತುಗಳನ್ನ ತರಬೇಕು, ಹಾಗೆಯೇ ಒಂದು ವೈಭವ ಲಕ್ಷ್ಮೀ ಪೂಜೆ ಆಗಿರ್ಬೋದು, ವರಮಹಾಲಕ್ಷ್ಮಿ ಪೂಜೆ ಆಗಿರ್ಬೋದು, ಯಾವೆಲ್ಲ ವಸ್ತುಗಳನ್ನು ನಾವು ಇಟ್ಬಿಟ್ಟು ಪೂಜೆ ಮಾಡಬೇಕು, ಲಕ್ಷ್ಮೀ ದೇವಿಗೆ ಪ್ರಿಯ ಆಗಿರುವಂಥ ವಸ್ತುಗಳನ್ನು ಅನ್ನೋದನ್ನ ನೋಡೋಣ ಸ್ನೇಹಿತರೆ. ಇದು ಬ್ಲೌಸ್ ಪೀಸ್ ಬಂದುಬಿಟ್ಟು ನಾನು ವೈಭವ ಲಕ್ಷ್ಮಿ ಪೂಜೆ ಮಾಡೋದಕ್ಕೆ ಅಂತಂದು ಹೇಳ್ಬಿಟ್ಟು ಅಮ್ಮನವ್ರಿಗೆ ಉಡ್ಸೋದಕ್ಕೆ ಬ್ಲೌಸ್ ಪೀಸನ್ನು ನೆರಿಗೆಯನ್ನು ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಮಾಡಿ ರೆಡಿ ಇಟ್ಟರೆ ಬೇಗನೆ ಒಂದು ಸೀರೆ ಥರ ಒಂದು ಬ್ಲೌಸ್ ಪೀಸನ್ನು ನಾವು ಬೇಗನೆ ಅಲಂಕಾರವನ್ನು ಮಾಡ್ಬೋದು. ಹಾಗಾಗಿಬಿಟ್ಟು ಎರಡು ಬ್ಲೌಸ್ ಪೀಸ್ಗಳನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಒಂದು ಬ್ಲೌಸ್ ಪೀಸಿಂದ ನಾನು ಒಂದು ಅಲಂಕಾರವನ್ನು ಮಾಡಿ ಪೂಜೆಯನ್ನು ಮಾಡ್ತೀನಿ. ಸುಮಾರು 12 ವರ್ಷಗಳಿಂದ ಒಂದು ವೈಭವ ಲಕ್ಷ್ಮಿ ಪೂಜೆಯನ್ನು ಮಾಡ್ತಾಯಿದ್ದೀನಿ. ತುಂಬಾ ಒಳ್ಳೆಯದಾಗಿದೆ ನನಗೆ. ಅದ್ರ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ನಾನು. ಯಾವ ರೀತಿ ಪೂಜೆ ಮಾಡಿದೆ ಏನು, ಆಷಾಢ ಶುಕ್ರವಾರ ದಿವಸನೇ ಶುರು ಮಾಡ್ತೀನಿ ನಾನು. ನಿನ್ನೆ ಶುಕ್ರವಾರ ದಿನ ಯಾವ ರೀತಿ ಮಾಡಿದೆ ಅನ್ನೋದನ್ನು ಶೇರ್ ಮಾಡ್ತೀನಿ ಸ್ನೇಹಿತರೆ. ಬನ್ನಿ, ಇವತ್ತಿನ ಒಂದು ವಿಡಿಯೋದಲ್ಲಿ ಲಕ್ಷ್ಮೀ ದೇವಿಗೆ ಪ್ರಿಯ ಆಗಿರುವಂಥ ವಸ್ತುಗಳು ಯಾವೆಲ್ಲ ಅನ್ನೋದನ್ನು ನೋಡೋಣ. ವರಮಹಾಲಕ್ಷ್ಮಿ ಹಬ್ಬಕ್ಕಾಗಿರ್ಬೋದು ಅಥವಾ ನಾವು ಒಂದು ಲಕ್ಷ್ಮಿಯನ್ನು ಪೂಜೆ ಮಾಡೋದಕ್ಕೆ ಇವೆಲ್ಲ ವಸ್ತುಗಳನ್ನು ನಾವು ಮನೆಗೆ ತೊಗೊಂಡು ಬಂದರೆ ತುಂಬಾ ಒಳ್ಳೆಯದು. ಮೊದಲನೆಯದಾಗಿ ನಾನು ಪೂಜೆಗೆ ಅಂತ ಬಳೆಯನ್ನು ತೊಗೊಂಡಿದ್ದೀನಿ. ಕೆಂಪು ತೊಗೊಂಡಿದ್ದೀನಿ, ಹಸಿರು ತೊಗೋಬೋದು ಅಥವಾ ಕೆಂಪುನೂ ಸಹ ತೊಗೋಬೋದು. ನಾನು ಈ ಸಾರಿ ಕೆಂಪು ಬಳೆಯನ್ನು ತೊಗೊಂಡಿದ್ದೀನಿ ನಾನು. ಇವೆಲ್ಲ ವಸ್ತುಗಳನ್ನು ನಾವು ಪೂಜೆಗೆ ಇಟ್ಬಿಟ್ಟು ಪೂಜೆ ಮಾಡಿದರೆ ಒಂದು ಲಕ್ಷ್ಮೀ ದೇವಿಗೆ ತುಂಬಾ ಇಷ್ಟ ಆಗುತ್ತೆ ಅಂತ ಹೇಳ್ಬೋದು. ನಾನಿಲ್ಲಿ 5 ರುಪೀಸ್ನವು ಕಾಯನ್ನು ತೊಗೊಂಡಿದ್ದೀನಿ ನಾನು. ಆಮೇಲೆ ಒಂದು ಕರಡಿಗೆಯನ್ನು ತೊಗೊಂಡಿದ್ದೀನಿ ಲಕ್ಷ್ಮಿಗೆ ಹಾಕೋದಿಕ್ಕೆ ಅಂತ. 5 ರುಪೀಸ್ ಕಾಯಿನ್ಗಳು ಅಷ್ಟೇ 108 ಇದ್ದಾವೆ ಅವು. ಅರ್ಚನೆಯನ್ನು ಮಾಡೋದಕ್ಕೆ ಇಲ್ಲ ಹಾಗೇನೆ ಇಟ್ಟು ಸಹ ಪೂಜೆಯನ್ನು ಮಾಡ್ಬೋದು. ಗೋಮತಿ ಚಕ್ರವನ್ನು ತೊಗೊಂಡಿದ್ದೀನಿ. ಇದು ಲಕ್ಷ್ಮೀ ದೇವಿಗೆ ತುಂಬಾ ಇಷ್ಟ. ಹಾಗೆಯೇ ಕವಡೆಯನ್ನು ತೊಗೊಂಡಿದ್ದೀನಿ. ಆಮೇಲೆ ನೋಡಿ, ಈ ರೀತಿಯಾಗಿರುವಂತಹ ಹಾಗೆಯೇ ಇಡೀ ಸಿಪ್ಪೆ ಸಮೇತ ಇರುವಂತಹ ಅಡಿಕೆಯನ್ನು ತೊಗೊಂಡಿದ್ದೀನಿ 4, ಶಂಕುಗಳನ್ನು ತೊಗೊಂಡಿದ್ದೀನಿ 2. ಇವೆಲ್ಲವೂ ಅಷ್ಟೇ ಒಂದು ಲಕ್ಷ್ಮೀ ದೇವಿಗೆ ತುಂಬಾ ಪ್ರಿಯ ಆಗಿರುವಂಥ ವಸ್ತುಗಳು. ಇವುಗಳನ್ನು ಇಟ್ಬಿಟ್ಟು ನಾವು ಪೂಜೆಯನ್ನು ಮಾಡೋದ್ರಿಂದ ತುಂಬಾ ಒಂದು ಲಕ್ಷ್ಮಿಗೆ ಇಷ್ಟ ಆಗುತ್ತೆ. ನಮ್ಮ ಮನೆಯಲ್ಲಿ ನೆಲೆಸ್ತಾಳೆ ತಾಯಿ ಮಹಾಲಕ್ಷ್ಮಿ ಅಂತ ಹೇಳ್ಬೋದು. ಹಾಗೆ ಒಂದು 6 ದುಂಡು ಅಡಿಕೆಯನ್ನು ತೊಗೊಂಡಿದ್ದೀನಿ. ಬಟ್ಲಡಿಕೆಯನ್ನು ಸಹ ತೊಗೋಬಹುದು. ಇದು ನೋಡಿ ಕಮಲದ ಹೂವಿನ ಒಂದು ಬೀಜದ ಹಾರ ಇದು. ಹಾಗೆಯೇ ಒಂದು ಬೀಜವನ್ನು ಸಹ ತೊಗೋಬೋದು, ಇಲ್ಲ ಹಾರವನ್ನು ತೊಗೋಬೋದು. ಹಾರವನ್ನು ಹಾಕೋದಕ್ಕೆ ಅಂತ ತೊಗೊಂಡಿದ್ದೀನಿ. ಇವು ಅಷ್ಟೇ ಒಂದು 10 ರುಪೀಸು, ಇದು 20 ರುಪೀಸ್ ಕಾಯನ್ನು ಇದೆ ಒಂದು. ಈ ರೀತಿಯಲ್ಲಿರುವಂತಹ ಒಂದು ಗೋಲ್ಡ್ ಕಲರಲ್ಲಿರುವಂತಹ ಕಾಯನ್ನು ನೋಡಿ, ಒಂದು 10 ರುಪೀಸಿಂದು ಇದೆ, 20 ರುಪೀಸಿಂದು ಇದೆ. ನಾನು ಹಾಗೆ ಪೂಜೆಗೆ ಅಂತಂದು ಹೇಳ್ಬಿಟ್ಟು ಇಡ್ತೀನಿ ನಾನು. ಹಾಗೆ 5 ರೂಪಾಯಿ ಕಾಯನ್ನು ಇದೆ. ಇದು ಬಂದುಬಿಟ್ಟು ಮುತ್ತು, ಅವಳ, ಪಚ್ಚೆ ಈ ರೀತಿಯಾಗಿರುವಂತಹ ನವರತ್ನಗಳು ಇವು. 9 ನವರತ್ನಗಳದ್ದು ಸಹ ಒಂದಿದೆ. ಇದು ಅಷ್ಟೇ ಲಕ್ಷ್ಮಿಗೆ ತುಂಬಾ ಇಷ್ಟ ಅಂತ ಹೇಳ್ಬೋದು. ಇದನ್ನು ಸಹ ನನ್ನ ಹತ್ರ ಇದೆ. ಪೂಜೆಗೆ ನಾನು ಇಡ್ತೀನಿ, ಎಲ್ಲದ್ರ ಜೊತೆಗೂ ಸಹ ಪೂಜೆಗೆ ಇಡ್ತೀನಿ. ಆಮೇಲೆ ಒಂದು ಈ ಸಾರಿ ನಾನು 2 ಲಕ್ಷ್ಮಿಯ ಕಾಯನನ್ನು ತೊಗೊಂಡಿದ್ದೀನಿ. ನಾನು ಬೇಕಂದರೆ ತೊಗೋಬೋದು, ಇಲ್ಲಾಂದರೆ ಬಿಡ್ಬೋದು. ನಿಮ್ಮ ಅನುಕೂಲಕ್ಕೆ ತಕ್ಕನಾಗೆ ತಗೊಳ್ಳಿ. ಎಲ್ಲರೂ ಸಹ ತಗೋಬೇಕು. ಯಾವುದು ತೊಗೊಳೋದಕ್ಕೆ ಸಾಧ್ಯ ಆಗುತ್ತೋ ಅದನ್ನು ಮಾತ್ರ ತೊಗೊಂಡು ಪೂಜೆಯನ್ನು ಮಾಡಿ. ಎಲ್ಲನೂ ಸಹ ಒಂದೇ ಸಾರಿಗೆ ತೊಗೊಂಡು ಪೂಜೆ ಮಾಡಬೇಕು ಅನ್ನೋವಂಥದ್ದು ಏನಿಲ್ಲ. ನಮ್ಮ ಮನೆಯಲ್ಲಿ ಯಾವುದಿರುತ್ತೋ ಅದನ್ನು ತೊಗೋಬೋದು. ಮತ್ತು ನಾನು ಈ ಒಂದು ವಸ್ತುಗಳನ್ನು ತರಿಸಿದ್ದೀನಿ ಅಂಗಡಿಯಲ್ಲಿ. ಇವು ಇರಲಿಲ್ಲ, ಖಾಲಿಯಾಗಿದ್ದವು. ಹಾಗಾಗಿಬಿಟ್ಟು ಅದರಲ್ಲಿ ಏನಪ್ಪ ಅಂದರೆ ಫಸ್ಟ್ನೇದು ನೋಡಿ ಲಾವಂಚದ ಬೇರು. ಈ ಒಂದು ಲಾವಂಚದ ಬೇರಂದರೆ ಲಕ್ಷ್ಮೀ ಮಾತೆಗೆ ತುಂಬಾ ಇಷ್ಟ ಅಂತ ಹೇಳ್ಬೋದು. ಇದನ್ನು ಇಟ್ಟು ಪೂಜೆ ಮಾಡೋದ್ರಿಂದ ಈ ಒಂದು ಲಾವಂಚದ ಬೇರನ್ನು ತೊಗೊಂಡಿದ್ದೀನಿ. ಹಾಗೆ ಜಾವದ ಪೌಡರನ್ನು ಸಹ ತೊಗೊಂಡಿದ್ದೀನಿ. ಇದನ್ನು ಸಹ ಒಂದು ಕಳಶದಲ್ಲಿ ಮತ್ತು ದೀಪದಲ್ಲಿನೂ ಸಹ ಹಾಕಬೇಕು. ಅದು ಅಷ್ಟೇ ತುಂಬಾ ಸ್ಮೆಲ್ಲು ಚೆನ್ನಾಗಿ, ಘಮ ತುಂಬ ಚೆನ್ನಾಗಿರುತ್ತೆ. ಇನ್ನು ಪಚ್ಚ ಕರ್ಪೂರವನ್ನು ತೊಗೊಂಡಿದ್ದೀನಿ. ಪೂಜೆಗೆ ತುಂಬಾ ಚೆನ್ನಾಗಿರುತ್ತೆ, ಘಮ ಅಂತಲೇ ಹೇಳ್ಬೋದು. ಸ್ಮೆಲ್ಲೆಲ್ಲ ಚೆನ್ನಾಗಿರುತ್ತೆ. ಅದು ಲಕ್ಷ್ಮಿಯನ್ನು ಅಟ್ರ್ಯಾಕ್ಟ್ ಮಾಡುತ್ತೆ ಅಂತ ಹೇಳ್ಬೋದು. ಒಂದು ಜಾವದ ಪೌಡರ್ ಆಗಿರ್ಬೋದು ಅಥವಾ ಲಾವಂಚದ ಬೇರಾಗಿರ್ಬೋದು, ತುಂಬಾ ಇಷ್ಟ. ಆ ಒಂದು ವಾಸನೆ ಲಕ್ಷ್ಮೀ ಮಾತೆಗೆ ತುಂಬಾ ಇಷ್ಟ. ಇನ್ನು ನೋಡಿ ಇದನ್ನು ತಗೊಂಡಿದ್ದೀನಿ, ಕೆಂಪು ಒಂದು ಗುಲಗಂಜಿಯನ್ನು ತೊಗೊಂಡಿದ್ದೀನಿ ನಾನು. ಕೆಂಪು ತೊಗೊಂಡಿದ್ದೀನಿ. 8 ಗುಲಗಂಜಿಗಳಿದ್ದಾವೆ. ಇವು ಇರಲಿಲ್ಲ, ಹಾಗಾಗಿ ತರಿಸಿದೆ ನಾನು ಹೊಸ್ದಾಗಿ. ನೀವು ಅಷ್ಟೇ ನಿಮ್ಮ ಕೈಯಲ್ಲಿ ನಿಮ್ಮ ಹತ್ರ ಏನು ಸಿಗುತ್ತೋ ಎಲ್ಲವೂ ಸಹ ಒಂದು ಗ್ರಂಥಿಕೆ ಅಂಗಡಿಯಲ್ಲಿ ಸಿಗುತ್ತೆ. ಎಷ್ಟೆಲ್ಲ ತರಿಸೋದಕ್ಕಾಗುತ್ತೋ ಅಷ್ಟನ್ನು ತರಿಸಿ ಪೂಜೆ ಮಾಡಿ ಮುಂದಿನ ಸಲನೂ ಸಹ ತೊಗೊಂಡು ಬಂದು ಮಾಡ್ಬೋದು, ಇಲ್ಲದೆ ಇರುವಂಥವು. ಇದು ಬಂದುಬಿಟ್ಟು ಚಿಕ್ಕ ತೆಂಗಿನಕಾಯಿ ಥರ ಇರುವಂತಹ ಒಂದು ಶ್ರೀಫಲ ಅಂತ ಕರೀತಾರೆ. ಇದು ತುಂಬಾ ಇಷ್ಟ ಲಕ್ಷ್ಮಿಗೆ. ಈ ಒಂದು ಶ್ರೀಫಲವನ್ನು ತಗೊಂಡು ನಾವು ಪೂಜಿಸೋದ್ರಿಂದ ಇದು ಅಷ್ಟೇ ಲಕ್ಷ್ಮೀ ಮಾತೆಗೆ ತುಂಬಾ ಇಷ್ಟ ಆಗಿರುವಂಥದ್ದು. ನೋಡೋದಕ್ಕೆ ಸಣ್ಣ ತೆಂಗಿನಕಾಯಿ ರೀತಿಯಲ್ಲಿ ಇರ್ತವೆ. ಇವನ್ನ ಎರಡನ್ನು ತೊಗೊಂಡಿದ್ದೀನಿ. ಸೊ ಇಷ್ಟು ಐಟಮ್ಸ್ಗಳನ್ನ ನಾನು ಇವತ್ತು ಈ ಒಂದು ವೈಭವ ಲಕ್ಷ್ಮಿ ಪೂಜೆಗೆ ನಾನು ಇಡೋದಕ್ಕೆ ಅಂತಂದು ಹೇಳಿ ಇಷ್ಟು ವಸ್ತುಗಳನ್ನು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇವೆಲ್ಲವೂ ಅಷ್ಟೇ ಲಕ್ಷ್ಮೀ ಮಾತೆಗೆ ಪ್ರಿಯ ಆಗಿರುವಂತಹ ವಸ್ತುಗಳು. ಇದ್ರ ಜೊತೆಗೆ ನಾನು ಏಲಕ್ಕಿ, ಒಂದು 6 ಏಲಕ್ಕಿ ಮತ್ತು 6 ಲವಂಗವನ್ನು ಸಹ ಇಟ್ಬಿಟ್ಟು ಪೂಜೆಯನ್ನು ಮಾಡ್ತೀನಿ. ಇನ್ನು ಅರಿಶಿಣದ ಕೊಂಬು ಅದೆಲ್ಲನೂ ಸಹ ಲಕ್ಷ್ಮೀ ದೇವಿಗೆ ತುಂಬಾ ಪ್ರಿಯ ಆಗಿರುವಂಥ ವಸ್ತು, ಅದನ್ನು ಸಹ ಇಡ್ತೀನಿ ನಾನು ಪೂಜೆ ಮಾಡುವಂಥ ಟೈಮ್ನಲ್ಲಿ ಅಂತ ಹೇಳ್ತಾ ಸ್ನೇಹಿತರೆ. ಸೊ ಈ ಒಂದು ಅಂತ ಹೇಳ್ತಾ ಈ ಒಂದು ವಿಡಿಯೋದಲ್ಲಿ ಇಷ್ಟು ವಸ್ತುಗಳನ್ನು ಲಕ್ಷ್ಮೀ ದೇವಿಗೆ ಪ್ರಿಯ ಆಗಿರುವಂಥವು ಅಂತಂದು ಹೇಳಿ ತೋರಿಸಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ವೈಭವ ಲಕ್ಷ್ಮಿಯ ಪೂಜೆಯ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಧನ್ಯವಾದಗಳು.